ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಇವತ್ತಿನ ದಿವಸ ನಾವು ನೀವೆಲ್ಲ ನಿಜವನ್ನು ಅರಿತಕ್ಕ ಅಂತ ಯೋಗಿಗಳಿಗೆ ಕರ್ಮದ ಕಾಟ ಇಲ್ಲ ಅಂತಕ್ಕಂಥ ಒಂದು ಪದ್ಯವನ್ನು ನೋಡೋಣಂತ. ಸತ್ ಚಿತ್ ಆನಂದ ನಿತ್ಯ ಪರಿಪೂರ್ಣ ಸ್ವರೂಪನೇ ತಾನಿರುವೆನೆಂಬುದನ್ನು ಪ್ರತಿಪಾದನೆ ಮಾಡಿ ಈಗ ತ್ವಂಪದ ಲಕ್ಷ್ಯರೂಪನಾದಂಥ ತಾನು ತತ್ಪದ ಲಕ್ಷ್ಯರೂಪ ಪರಮಾತ್ಮನಿಗೆ ಬ್ಯಾರೆಲ್ಲ, ಕಿಂತು ತತ್ವದ ಲಕ್ಷ್ಯವಾದ ಪರಮಾತ್ಮನ ಸ್ವರೂಪನೇ ನೀನದಿ. ಯಾಕಂದ್ರೆ ತತ್ವದ ಲಕ್ಷ್ಯಾರ್ಥ ಪರಮಾತ್ಮನು ಸದಾದಿ ರೂಪದಾನು. ನಿನ್ನ ಲಕ್ಷಣಗಳ ಆ ಪರಮಾತ್ಮನಿಗೂ ಅದಾವು, ಆ ಪರಮಾತ್ಮನ ಲಕ್ಷಣಗಳ ನಿನಗೂ ಅದಾವು. ಅದಕ್ಕೆ ಅವನೇ ನೀನು, ನೀನೇ ಅವನು ಆಗ್ಯದಿ. ಅದನ್ನು ಬಿಟ್ಟ ಬ್ಯಾರೆ ಅನ್ನುವಂಥದ್ದು ಯಾವುದು ಇಲ್ಲ ಅಂತೇಳಿ ಈ ಒಂದು ಪದ್ಯದೊಳಗೆ ತಿಳ್ಸಾಕತ್ತಾರು. ಆಮೇಲೆ ಈ ಪ್ರಕಾರವಾಗಿರ್ತಕ್ಕಂಥ ಅಭೇದ ಸ್ವಸ್ವರೂಪ ಜ್ಞಾನವುಳ್ಳ ಜ್ಞಾನಯೋಗಿಗೆ ಸಂಚಿತ ಮತ್ತು ಆಗಾಮಿ ಕರ್ಮಗಳ ಕಾಟಿಲ್ಲದ ಪ್ರಾರಬ್ಧ ಕರ್ಮದಿಂದಲೂ ನಿರ್ಲೇಪನಾಗಿರ್ತಾನು ಅಂತೇಳಿ ಈ ಒಂದು ಮುಂದಿನ ಪದ್ಯದೊಳಗೆ ಶ್ರೀಮನ್ ನಿಜಗುಣ ಶಿವಯೋಗಿಗಳು ವರ್ಣನೆಯನ್ನು ಮಾಡ್ಯಾರ. ಏನಪ್ಪ ಅಂತಂದ್ರೆ, ನಿಜವನರಿದ ಯೋಗಿಗಾವ ಕರ್ಮದ ಕಾಟ, ಭಜನೆಯಿಂದಾವ ಪುಣ್ಯದೊಳಡಗೂಟ ಅಂತ. ಅಂದ್ರೆ ಸಚ್ಚಿದಾನಂದ ಪರಬ್ರಹ್ಮ ಸ್ವರೂಪನೇ ನಾ ಅದೇನಿ ಅಂತೇಳಿ ನಿಶ್ಚಯವಾಗಿ ತಿಳ್ಕೊಂಡಂಥ ಅರಿತಂಥ ಯಾವ ಜ್ಞಾನಯೋಗೀಶ್ವರ ಅದಾನು ಅಂಥವರಿಗೆ ಸಂಚಿತ ಕರ್ಮಗಳು ಕಾಡೋದಿಲ್ಲ ಅಂತ ಹೇಳ್ತಾರೆ. ಅಂದ್ರೆ ಸಂಚಿತ ಕರ್ಮ ಅಂತಂದ್ರೆ ಹಿಂದಿನ ಜನ್ಮದೊಳಗೆ ಮಾಡಿದಂಥ ಪಾಪಕರ್ಮಗಳು ಇಲ್ಲ. ಆ ಪಾಪಕರ್ಮಗಳ ಫಲವಾಗಿ ಜನ್ಮಗಳನ್ನು ಎತ್ತುವಂಥ ಪ್ರಸಂಗ ಬರುವುದಿಲ್ಲ ಅಂತೇಳಿ ಹೇಳ್ತಾರೆ. ಆ ಜ್ಞಾನದಿಂದ ಹಿಂದೆ ಮಾಡಿದಂಥ ಕರ್ಮದ ರಾಶಿಯೆಲ್ಲ ಅದು ಸುಟ್ಟ ದಹಿಸಿ ಹೋಗ್ತತಿ. ಆಮ್ಯಾಗ ಹಿಂದೆ ಮಾಡಿದಂಥ ಪುಣ್ಯಾದಿಗಳಿಂದ ಪಡಿತಕ್ಕಂಥ ಯಾವ ಸ್ವರ್ಗ ಸುಖ ಸಹಿತ ಸ್ವರ್ಗಲೋಕವನ್ನು ಸಹಿತ ಹೊಂದುವುದಿಲ್ಲ. ಅದಕ್ಕೆ ಅಂಥ ಜ್ಞಾನಿ ಯೋಗಿ ನಿರಾಭಿಮಾನದಿಂದ ಅಕರ್ತನಾಗಿರ್ತಾನು. ಅದಕ್ಕೆ ಅಂಥವನಿಗೆ ಮುಂದೆ ಬರ್ತಕ್ಕಂಥ ಕರ್ಮನೂ ಯಾವುದೇ ಫಲವನ್ನು ಕೊಡೋದಿಲ್ಲ. ಹಂಗೆ ಪರಿಪೂರ್ಣವಾದ್ದರಿಂದ ಲೋಕಾಂತರ ಅಂದ್ರೆ ಮುಂದೆ ಯಾವುದೇ ಜನ್ಮಾಂತರಗಳಿಗೆ ಆತ ಗಮನ ಕೊಡೋದಿಲ್ಲ. ಅಂದ್ರೆ ಪುನಃ ಮತ್ತೆ ಹುಟ್ಟುವಂಥ ಒಂದು ಜಂಜಾಟಕ್ಕೆ ಅವ ಸಿಕ್ಕೊಳ್ಳೋದಿಲ್ಲ. ಅದಕ್ಕೆ ಅಂಥ ಒಬ್ಬ ಪುಣ್ಯಯೋಗಿಗೆ ಪುಣ್ಯ ಕರ್ಮದಿಂದಲೂ ಏನೂ ಅವನಿಗೆ ಕೊಡುವುದಿಲ್ಲ. ಇನ್ನೇನಪ್ಪ ಅಂತಂದ್ರೆ ವರ್ತಮಾನದೊಳಗೆ ಪ್ರಾರಬ್ಧ ಕರ್ಮಕ್ಕನುಸರಿಸಿ ಸಾಕ್ಷಿಯಾಗಿ ಲೀಲಾ ಮೂಲಕವಾಗಿ ವ್ಯವಹರಿಸ್ತಾನು ಅಂತೇಳಿ ಹೆಂಗಪ್ಪ ಅಂತಂದ್ರೆ ಪ್ರಾರಬ್ಧ ಕರ್ಮ ಸಂಬಂಧಿ ಭೋಗ ವ್ಯವಹಾರಗಳನ್ನು ಸ್ವಪ್ನದಂತೆ ಅಂದ್ರೆ ಕನಸಿನಂಗೆ ಸುಳ್ಳಾದಾವು ಅಂತೇಳಿ ಅವನ್ನ ಕಾಣ್ತಾನು. ಅದರಂಥ ಒಂದು ಈ ಜನ್ಮದೊಳಗೆ ಪ್ರಾರಬ್ಧ ಭೋಗ ಕರ್ಮ ಇದ್ರೂ ಕೂಡ ನೀರೊಳಗಿದ್ದಂಥ ಕಮಲ ಪತ್ರ ತೊಯ್ದಂಗೆ ಹೆಂಗೆ ಇರ್ತೈತಿ ಹಂಗೆ ಈ ಒಂದು ವ್ಯವಹಾರಕ್ಕೆ ನಿರ್ಲೇಪ ಆಗಿರ್ತಾನು. ಆದ್ದರಿಂದ ಆ ಜ್ಞಾನಯೋಗಿ ಸಾಕ್ಷಾತ್ ಶ್ರೀ ಶಂಭುಲಿಂಗನೇ ಅದಾನು ಅಂತೇಳಿ ನಿಶ್ಚಯ ಮಾಡಬೇಕು ಅಂತೇಳಿ ತಿಳ್ಕೊಂಡ ಒಂದು ಇದರೊಳಗೆ ಹೇಳ್ತಾರೆ. ಮುಂದಿನ ಒಂದು ನುಡಿಯೊಳಗೆ ಜ್ಞಾನಯೋಗಿಯು ಅಜ್ಞಾನ ಮತ್ತು ಕರ್ಮಗಳ ಮೂಲಕ ತೋರುವಂಥ ಈ ಸಂಸಾರದೊಳಗೆ ಇದ್ರೂ ಕೂಡ ಅದು ಸ್ವಪ್ನದಂತೆ ಮಿಥ್ಯೆ ಅಂತೇಳಿ ತಿಳ್ಕೊತಾನು. ಅದಕ್ಕೆ ಅಂಥ ಒಬ್ಬ ಯೋಗಿ ಈ ಒಂದು ಸಂಸಾರದೊಳಗೆ ಪ್ರಾಪಂಚಿಕದೊಳಗೆ ಸುಖ ದುಃಖಗಳನ್ನು ಹೊಂದದ ನಿರ್ಲೇಪಕ ಸ್ಥಿತಿಯೊಳಗೆ ಇರ್ತಾನು ಅಂತಕ್ಕಂಥದ್ದನ್ನು ಈ ಒಂದು ಮುಂದಿನ ನುಡಿಯೊಳಗೆ ಹೇಳ್ತಾರೆ.
ಕನಸಿನೊಳರಸಿಗೆ ಬಡತನವಾಗಿ ತಜ್ಜನಿತ ದುಃಖವನೆಚ್ಚರೊಳು ನೀಗಿದಂತೆ ತನಗೆ ಸಂಸ್ಮೃತಿ ಮಾಯಾವಿಕೃತಿ ಈ ತೋರೆಮದತ್ತನುಭವದಿಂದರಿದೊಡೆ ಪುಸಿಯೆಂದು. ಅಂದ್ರೆ ಇಲ್ಲೊಂದು ಸಣ್ಣ ದೃಷ್ಟಾಂತವನ್ನು ಹೇಳ್ತಾರೆ. ಏನಪ್ಪ ಅಂತಂದ್ರೆ, ಒಬ್ಬನೊಬ್ಬ ರಾಜ ಇದ್ದ. ಆ ರಾಜಾಗ ಸ್ವಪ್ನ ಬಿದ್ದಿತ್ತು. ಅಂದ್ರೆ ಮಕ್ಕೊಂಡಾಗ ಕನಸು ಬಿದ್ದಿತ್ತು. ಅದರಾಗ ಅವಾಗ ಎಂಥ ಕನಸು ಬಿದ್ದಿತ್ತು ಅಂತಂದ್ರೆ, ತನ್ನ ರಾಜ್ಯವನ್ನು ವೈರಿ ರಾಜಿಗೆ ಸೋತ್ಕಾರ ದೇಶಭ್ರಷ್ಟ ಆಗಿದ್ದ. ಆ ದೇಶಭ್ರಷ್ಟ ಆದಂಥ ಟೈಮ್ದೊಳಗೆ ಬೇರೆ ಒಂದು ಪರದೇಶದೊಳಗೆ ಹೊಟ್ಟೆ ತುಂಬಿಸೋ ಸಲುವಾಗಿ, ಹಸಿವೆಯನ್ನು ನೀಗಿಸ್ಕೊಳ್ಳೋ ಸಲುವಾಗಿ ಭಿಕ್ಷಾ ಬೇಡಿ ಜೀವನ ಮಾಡುವಂಥ ಒಂದು ಬಡತನ ಅವಾಗ ಪ್ರಾಪ್ತ ಆಗಿತ್ತು. ಎಲ್ಲೇ? ಕನಸಿನೊಳಗೆ. ಇಷ್ಟಾಗೋರಾಗನ ಅವಾಗೇನಾಯ್ತು? ಎಚ್ಚರಾತು. ಆವಾಗ ಎದ್ದ ಆತ ನೋಡಿದಾಗ ಯಥಾಸ್ಥಿತಿಯೊಳಗೆ ತನ್ನ ಅರಮನೆಯೊಳಗೆ ಸುಖ ಸುಪ್ಪತ್ತಿ ಮ್ಯಾಲ ಅವ ಮಲ್ಕೊಂಡು ಸುಖವಾಗಿ ನಿದ್ರೆ ಮಾಡ್ತಿದ್ದ ಅನ್ನುವಂಥ ಒಂದು ಅನುಭವ ಅವಾಗಾಕತಿ. ಹಂಗೆ ಆ ಕನಸಿನೊಳಗೆ ಆ ಬಡತನದ ದುಃಖ ಎಳ್ಳಷ್ಟು ತೋರ್ದಂಗೆ ಎಚ್ಚರಾದ ಮೇಲೆ ಹೆಂಗಿರ್ತಾನೋ ಹಂಗೆ ಮಾಯಾವಿಕಾರ ಮೂಲಕ ತೋರಿದಂಥ ಈ ದೇಹಾದಿ ಸಂಸಾರವನ್ನು ಕಂಡ ಜೀವತ್ವದಿಂದ ದುಃಖಿಯಾಗಿ ಕಂಡು ಬಂದ್ರೂ ಕೂಡ ಈ ಸದ್ಗುರು ಸತ್ಶಾಸ್ತ್ರಗಳ ಮೂಲಕ ಉಂಟಾದ ತನ್ನ ಪಾರಮಾರ್ಥಿಕ ಶುದ್ಧ ಚೈತನ್ಯ ಗಣ ಸ್ವರೂಪನೇ ನಾ ಅದೇನಿ ಅಂತಕ್ಕಂಥ ಒಂದು ಸ್ವಾನುಭವದಿಂದ ನೋಡಿದಾಗ ಇದೆಲ್ಲ ತೋರಿದಂಥ ಸಂಸಾರ ಏನೈತಿ, ಇದು ಮಿಥ್ಯವಾಗಿ ತೋರ್ತೈತಿ ಅಂತೇಳಿ ಹಿಂಗೆ ತಿಳ್ಕೊಂಡಂಥ ಜ್ಞಾನಯೋಗಿಗೆ ಯಾವ ಕರ್ಮದ ಕಾಟವು ಆಗೋದಿಲ್ಲ ಅಂತೇಳಿ ಹೇಳ್ತಾರೆ. ಮತ್ತು ಪರಮಾತ್ಮ ಜೀವಾತ್ಮರೆಂಬ ಭೇದ ಭ್ರಮವನ್ನು ಬಿಟ್ಟ ಅಭೇದ ರೂಪ ಚೈತನ್ಯ ಅಖಂಡೈಕ್ಯರಸನೇ ತಾನೆಂದು ತಿಳಿದುಕೊಂಡಿರ್ತಾನು ಅಂತೇಳಿ ಹೇಳ್ತಾರೆ.
ಏನಪ್ಪ ಅಂತಂದ್ರೆ ಮುಂದಿನ ನುಡಿಯೊಳಗೆ ಧರೆ ಮೊದಲಾದ ಕಿಳಾವರಣಾತೀತ ಪರಮನಿ ದೇಹಾದಿಗಳಿಗನ್ಯ ಜೀವ ಎರಡಾಗಿ ತೋರ ತದ್ಗತ ಗುಣ ನೇತಿಯಂ ಪರಿಭಾವಿಸಿದೊಡೇಕ ಬೋಧರೂಪೆಂದು ಅಂತ. ಇದ್ರ ತಾತ್ಪರ್ಯ ಏನಪ್ಪ ಅಂತಂದ್ರೆ ಭೂಮಿ ಮೊದಲಾದಂಥ ಪಂಚಭೂತ ಮಹತ್ವ ಪ್ರಕೃತಿ ಇವುಗಳಿಗೆ ಮಿಗಿಲಾಗಿ ಪರಮಾತ್ಮದಾನು ಅಂತೇಳಿ ಒಂದು ತಿಳ್ಕೊಂಡ್ರೆ, ಸ್ಥೂಲಾದಿ ಮೂರು ದೇಹಗಳು ಅಂದ್ರೆ ಸ್ಥೂಲ ಸೂಕ್ಷ್ಮ ಕಾರಣ ಈ ಮೂರು ದೇಹಗಳು ಇರಲಿ, ಅಥವಾ ಪಂಚಕೋಶಗಳಿಗೆ ಬೇರಾಗಿರುವಂಥ ಜೀವ, ಹಿಂಗಂತೇಳಿ ಪರಮಾತ್ಮ ಜೀವಾತ್ಮರಂತಕ್ಕಂಥವ್ರು ಇಬ್ಬರದಾರಂತೇಳಿ ಏನು ಈ ಭೇದ ಬುದ್ಧಿ ತೋರ್ತತಿ. ಆದ್ರೆ ಆ ಪರಮಾತ್ಮ ಜೀವಾತ್ಮರಲ್ಲಿ ಉಪಾಧಿ ಮೂಲಕವಿದ್ದಂಥ ಸರ್ವಜ್ಞತ್ವ, ಕಿಂಚಿಜ್ಞತ್ವ, ಅಪರೋಕ್ಷತ್ವ, ಪರೋಕ್ಷತ್ವ, ಪೂರ್ಣತ್ವ, ಪರಿಚ್ಛಿನ್ನತ್ವಾದಿಗಳನ್ನು ತ್ಯಾಗ ಮಾಡಬೇಕು. ಅಂದ್ರೆ ಇವು ಮಾಯಾ ಅವಿದ್ಯೆಗಳ ಮೂಲಕ ತೋರ್ತಾವು. ನಿಜವಾಗಿ ನನ್ನೊಳಗೆ ತನ್ನೊಳಗೆ ಇಲ್ಲ ಅಂತಕ್ಕಂಥ ಒಂದು ಭಾವವನ್ನು ನಾವು ಮಾಡಿಕೊಂಡಾಗ ಇವು ಹೋಗಿಬಿಡ್ತಾವು. ಜ್ಞ ಎಂಬ ಜ್ಞಪ್ತಿ ರೂಪ ಶುದ್ಧ ಅಖಂಡವಾಗಿರ್ತಕ್ಕಂಥ ಚೈತನ್ಯ ಒಂದ ಉಳಿತೈತಿ. ತತ್ವಂಪದಗಳ ಲಕ್ಷ್ಯ ರೂಪ ಇಂಥ ಬೋಧರೂಪ ಪರಬ್ರಹ್ಮವೇ ನಾನೆಂಬ ನಿಶ್ಚಯ ಮಾಡಿಕೊಂಡಂಥ ಜ್ಞಾನವುಳ್ಳಂಥ ಯೋಗಿಗೆ ಯಾವ ಕರ್ಮದ ಕಾಟವೂ ಇಲ್ಲ ಮತ್ತು ಯಾವ ಪುಣ್ಯದ ಕೂಟವೂ ಇಲ್ಲ ಅಂತೇಳಿ ಹೇಳ್ತಾರೆ. ಇನ್ನು ಮುಂದಿನ ನುಡಿಯೊಳಗೆ ಇಂಥ ಅಖಂಡೈಕ ಶುದ್ಧ ಚೈತನ್ಯ ಶ್ರೀ ಶಂಭುಲಿಂಗನೇ ನಾನಿರುವೆನೆಂದು ನಿಶ್ಚಯವಾಗಿ ತಿಳಿದವರಿಗೆ ಈ ಒಂದು ಪ್ರಾಪಂಚಿಕದ ಸಂಸಾರದ ಸಂಬಂಧ ಇಲ್ಲ ಅಂತೇಳಿ ಈ ಒಂದು ಮುಂದಿನ ನುಡಿಯೊಳಗೆ ಪ್ರತಿಪಾದನೆಯನ್ನು ಮಾಡ್ತಾರೆ. ಏನಪ್ಪ ಅಂತಂದ್ರೆ ಜಗತ್ತಿನಲ್ಲಿರ್ತಕ್ಕಂಥ ಸರ್ವಲೌಕಿಕ ವೈದಿಕ ವ್ಯವಹಾರಗಳಿಗೆ ಸೂರ್ಯನೇ ಸಾಕ್ಷಿಯಾಗಿರುವಂತೆ ಅಂತ ಹೇಳ್ತಾರೆ. ಅಂದ್ರೆ ಈ ಒಂದು ಜಗತ್ತಿನೊಳಗೆ, ಈ ಒಂದು ಬ್ರಹ್ಮಾಂಡದೊಳಗೆ ಎಲ್ಲ ಲೌಕಿಕ ವ್ಯವಹಾರಗಳೇನು ನಡೀತಾವು ಅಥವಾ ವೈದಿಕ ವ್ಯವಹಾರ ಅಂದ್ರೆ ಪೂಜೆ ಪುನಸ್ಕಾರ ನಿಯಮ ನಿತ್ಯಗಳಾಗಲಿ, ಇವೆಲ್ಲ ಈ ಭೂಮಿ ಮೇಲೆ ನಡೀತಕ್ಕಂಥ ಎಲ್ಲ ವ್ಯವಹಾರಗಳೇನದಾವು ಅಂಥ ವ್ಯವಹಾರಗಳನ್ನು ಆ ಸೂರ್ಯ ಹೆಂಗೆ ನೋಡ್ತಾನೋ, ಸಾಕ್ಷಿಯಾಗಿ ಅವ ನಮ್ಮನ್ನು ನೋಡ್ತಾನಲ್ಲ, ಹಂಗೆ ಸೂರ್ಯ ಸಾಕ್ಷಿ ಇರುವಂಗೆ ಈ ದೇಹವೇ ಮೊದಲುಗೊಂಡ ಅಹಂಕಾರವೇ ಕಡಿಯಾಗಿರ್ತಕ್ಕಂಥ ಎಲ್ಲ ಕರಣಗಳ ವ್ಯವಹಾರಕ್ಕೆ ತಾನು ಸಾಕ್ಷಿಯಾಗಿರುವುದರಿಂದ ಬಂಧನ ಅಂತಕ್ಕಂಥದ್ದು ಇಲ್ಲ. ಆಮೇಲೆ ಪರಿಚ್ಛಿನ್ನನಾಗದೆ ಎಲ್ಲ ಕಡೆಗೂ ತಾನೇ ತುಂಬಿಕೊಂಡ ಅದಾನು. ಆದ್ದರಿಂದ ಯಾವ ಲೋಕಕ್ಕಾಗಲಿ ಯಾವ ಜನ್ಮಕ್ಕಾಗಲಿ ಹೋಗುವಂಥ ಪ್ರಸಂಗ ಇಲ್ಲ. ದೇಶ ಕಾಲ ವಸ್ತು ಪರಿಚ್ಛೇದರಹಿತ ಆದದ್ರಿಂದ ಅಖಂಡ ರೂಪಣ ಅದಾನು. ಅದಕ್ಕೆ ಇಷ್ಟೇ ಅವ ಅದಾನು. ಯಾರು? ಶ್ರೀ ಶಂಭುಲಿಂಗ. ಏನು ಜ್ಞಾನಯೋಗಿ ರೂಪದೊಳಗಿರ್ತಕ್ಕಂಥ ಆ ಶಂಭುಲಿಂಗ ಇಷ್ಟ ಅದಾನು ಅಂತೇಳಿ ಅಳತೆ ಮಾಡೋಕೆ ಬಾರ್ದವಾಗ್ಯಾನು. ಸಚ್ಚಿದಾನಂದ ಶ್ರೀ ಗುರು ಶಂಭುಲಿಂಗನೇ ತಾನಾಗಿರುವುದರಿಂದ ಆತನಿಗೆ ಯಾವುದೇ ರೀತಿಯ ಹುಟ್ಟುವುದೂ ಇಲ್ಲ ಅಂತೇಳಿ, ಮರುಜನ್ಮ ಇಲ್ಲ, ಪುನರ್ಜನ್ಮ ಇಲ್ಲ ಅಂತ ಹಿಂಗೆ ಯಾವ ಜ್ಞಾನಯೋಗಿ ನಿಶ್ಚಯವಾಗಿ ತಿಳ್ಕೊಂಡಿರ್ತಾನೋ ಅವಾಗ ಯಾವುದ ಹಿಂದಿನ ಜನ್ಮದ ಕರ್ಮಗಳಾಗಲಿ, ಹಿಂದಿನ ಜನ್ಮದ ಮತ್ತು ಈಗಿನ ಜನ್ಮದ ಪುಣ್ಯಗಳಾಗಲಿ ಯಾವುವು ಆತನಿಗೆ ಸ್ಪಂದಿಸೋದಿಲ್ಲ. ಅವು ಆತನಿಗೆ ಯಾವುದೇ ರೀತಿ ಕಾಟವನ್ನು ಕೊಡುವುದಿಲ್ಲ. ಪುಣ್ಯ ಕರ್ಮಗಳು ಅವು ಕೂಡಿಕೊಂಡು ಆತನ ಜೊತೆಗೆ ಬರುವುದಿಲ್ಲ ಅಂತೇಳಿ ಹೇಳ್ತಾರೆ. ಬಳಿಕ ಸ್ವಸ್ವರೂಪ ಜ್ಞಾನಿಯು ದೃಶ್ಯ ಜಗತ್ತು ಮಿಥ್ಯವೆಂದು, ಶಿವಜೀವರ ಭೇದವು ಭ್ರಮೆ ಎಂದು, ಶ್ರೀ ಶಂಭುರೂಪಣೇ ತಾನೆಂದು ನಿಶ್ಚಯ ಮಾಡಿರ್ತಾನು ಅಂತೇಳಿ ಹೇಳುವಲ್ಲಿಗೆ ಇವತ್ತಿನ ಪ್ರವಚನ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸೋಣಂತ. ಜೈ ಮಂಗಳಂ, ಜೈ ನಮಃ ಪಾರ್ವತೀಪತೆ ಶಿವ ಹರ ಹರ ಮಹಾದೇವ. ಶ್ರೀ ಸದ್ಗುರು ಸಿದ್ಧಾರೂಢಾಯ ನಮಃ. ಶ್ರೀಮನ್ ನಿಜಗುಣ ಶಿವಯೋಗಿ ಮಹಾರಾಜ್ ಕಿ ಜೈ.